ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಅತ್ಯಂತ ಪುರಾತನವಾದ ನಮ್ಮ ಹಳೆ ಬನಶಂಕರಿ ದೇವಸ್ಥಾನ ಅಂತ ನಾವು ಹೇಳ್ತೀವಿ. ಇದಕ್ಕೆ ಇದು ಕಟ್ಟಿ ಆಗಲೇ 100 ವರ್ಷಗಳು ಆದವು. 100 ವರ್ಷದ ಸಂಭ್ರಮಾಚರಣೆ ಕೂಡ ನಾವೆಲ್ಲ ಆಚರಿಸಿದ್ವಿ. ಇಲ್ಲಿ ದೇವಿಯ ಶ್ರೀ ಬನಶಂಕರಿ ದೇವಿಯ ದೇವಸ್ಥಾನ ಐತಿ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಅಲ್ಲಿ ಶ್ರಾವಣ ಮಾಸದೊಳಗೆ 4 ವಾರಗಳ ತನಕ ಅತ್ಯಂತ ವಿಜೃಂಭಣೆಯಿಂದ ನಾನಾ ರೀತಿಯಾದಂಥ ಅಲಂಕಾರಗಳನ್ನು ಮಾಡಿ ದೇವಿಯ ಒಂದು ಪೂಜೆಯನ್ನು ಮಾಡ್ಯಾರ. ನಾನು ನಿಮ್ಗೆ ಇವತ್ತಿನ ದಿವಸ ಆ 4 ವಾರ ಯಾವ ರೀತಿ ಪೂಜೆ ಮಾಡಿದರು, ಏನೇನು ಅಲಂಕಾರಗಳನ್ನು ಮಾಡಿದರು ಅಂತೇಳಿ ಒಂದೊಂದಾಗಿ ತೋರಿಸ್ಕೊಂಡು ಬರ್ತೇನೆ, ನೋಡೋಣ ಬರ್ರಿ. ಮೊದಲಿಗೆ ನಾನು ನಿಮಗೆಲ್ಲ ಬನಶಂಕರಿ ಗುಡಿಯ ಹೊರಗಡೆ ತೋರಿಸಿದೆ ಮತ್ತು ಇದು ಒಳಗಡೆ ದೇವಸ್ಥಾನದ ಒಳಗಡೆ ಬಹಳ ಸುಂದರವಾದ ದೇವಿ ಇಲ್ಲಿ ಅದಳ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇಲ್ಲಿ ಇದು ಜಗನ್ಮಾತೆಯ ದರ್ಶನ. ಮತ್ತು ಒಳಗಡೆ ದೇವಿಯ ಎಡಗಡೆ ಗಣಪತಿಯ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ಯಾರ. ಮತ್ತು ದೇವಿಯ ಬಲಗಡೆ ಈಶ್ವರನ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ಯಾರ. ಈಶ್ವರನ ಒಂದು ಲಿಂಗು ಐತಿ ಇಲ್ಲಿ, ಈ ರೀತಿಯಾಗಿ ಸ್ಥಾಪನೆ ಮಾಡ್ಯಾರ. ಒಂದು ದೇವಿಯ ಎಡಗಡೆ, ಒಂದು ದೇವಿಯ ಬಲಗಡೆ ಮಾಡ್ಯಾರ. ಈಗ ಮತ್ತು ಒಳಗಡೆ ಕೂಡ ದೇವಿಯ ಸಾಕಷ್ಟು ಫೋಟೋಗಳನ್ನು ಹಾಕ್ಯಾರ. ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ಫೋಟೋ ಐತಿ ಮತ್ತು ಗಾಯತ್ರಿ ದೇವಿ ಫೋಟೋ ಐತಿ. ಇದು ದೇವಿಯ ಒಳಗಿನ ಪ್ರಾಂಗಣ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಬಾಜುಕ ಇನ್ನೊಂದು ಈಶ್ವರನ ದೇವಸ್ಥಾನ ಐತಿ. ಇದು ಕೂಡ ಬಹಳ ಹಳೆಯದು. ಇದು ಕೂಡ ಬಹಳ ಸುಂದರವಾಗೈತಿ, ಬಹಳ ಪ್ರಶಾಂತವಾದಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಈಗ ಅಲ್ಲಿರುವಂಥ ಈಶ್ವರನ ಗುಡಿಗೂ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಈಗಿದು ಈಶ್ವರನ ದೇವಸ್ಥಾನ. ಇದು ಈಶ್ವರನ ಮುಂದೆ ಇರುವಂಥ ಬಸವಣ್ಣನ ಮೂರ್ತಿ ಮತ್ತು ಇದು ಈಶ್ವರನ ಲಿಂಗು, ಒಳಗಡೆ ಇರುವಂಥ ಈಶ್ವರ ಲಿಂಗು. ಇದು ಕೂಡ ಬಹಳ ಹಳೆಯದಂಥ ಒಂದು ಈಶ್ವರನ ಲಿಂಗು ಅಂತಲೇ ಹೇಳ್ಬೋದು. ಪ್ರತಿ ಶ್ರಾವಣ ಸೋಮವಾರ ಇಲ್ಲಿ ಸ್ಪೆಷಲ್ ಪೂಜೆ ಮಾಡ್ತಾರೆ ಇಲ್ಲಿಯೂ ಕೂಡ. ಈಗ ನಾನು ನಿಮ್ಗೆ ದೇವಿದ ಶ್ರಾವಣ ಶುಕ್ರವಾರದಂದು ಮೊದಲನೇ ದಿವಸ ದೇವಿಗೆ ಯಾವ ಅಲಂಕಾರ ಮಾಡಿದ್ರು ಅಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಮೊದಲನೇ ದಿವಸ ಇಲ್ಲಿ ನಾಣ್ಯಗಳು ಮತ್ತು ನೋಟುಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ದೇವಿಗೆ ದೇವಿಯ ಪೂರ್ತಿ ನೋಡ್ರಿ, ಇಲ್ಲೇ ಸಿಂಹಕ್ಕೆ ಮತ್ತು ದೇವಿಯ ದೇಹಕ್ಕೆ ಇಲ್ಲೇ ನಾಣ್ಯಗಳಿಂದ ಅಲಂಕಾರಗಳನ್ನು ಮಾಡ್ಯಾರ. ಮತ್ತು ಸುತ್ತರ್ದು ನೋಟುಗಳಿಂದ ಅಲಂಕಾರ ಮಾಡ್ಯಾರ. 100 ನೋಟು, 20 ನೋಟು, 50 ನೋಟು, 10 ನೋಟು, ಇಷ್ಟು ಸುಂದರವಾಗಿ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ದೇವಿಗೆ ನೋಟುಗಳು ಮತ್ತು ನಾಣ್ಯಗಳಿಂದ ಮೊದಲನೆಯ ಶ್ರಾವಣ ಶುಕ್ರವಾರ ದಿವಸ ಈ ರೀತಿಯಾಗಿ ದೇವಿಗೆ ಅಲಂಕಾರವನ್ನು ಮಾಡಿದ್ದಾರೆ.
ಎಷ್ಟು ಸುಂದರವಾಗಿ ಕಾಣಿಸ್ತಾಳೆ ನೋಡ್ರಿ ದೇವಿ. ಆಮೇಲೆ ಇದನ್ನು ಮಾಡೋದಕ್ಕೂ ಕೂಡ ಬಹಳ ಜನ ಬಹಳ ಕಷ್ಟಪಟ್ಟಿರ್ತಾರೆ. ಅವರನ್ನು ಕೂಡ ನಾನು ನಿಮಗೆ ಇವತ್ತಿನ ದಿವಸ ಕೊನೆಗೆ ತೋರಿಸ್ತೀನಿ, ಯಾರ್ಯಾರು ಇದನ್ನೆಲ್ಲ ಪೂಜೆ ಮಾಡೋದಕ್ಕೆ ಶ್ರಮ ಪಟ್ಟಿದ್ದಾರೆ ಅಂಥೇಳಿ. ಯಾಕಂದ್ರೆ ಇದು ದೇವಸ್ಥಾನದೊಳಗೆ ಇಷ್ಟು ನಾವು ಎಲ್ಲ ಅಲಂಕಾರ ಮಾಡೋದು ಅಂದ್ರೆ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ ಇದು. ನೋಡ್ರಿ ಎಷ್ಟು ಸುಂದರವಾಗಿ ನೀಟಾಗಿ ಜೋಡಿಸ್ಕೊಂಡು ಬಂದಾರೆ. ಇದು ಮೊದಲನೆಯ ಶ್ರಾವಣ ಶುಕ್ರವಾರದ ಪೂಜೆಯ ಅಲಂಕಾರ ಅಂತ ಹೇಳ್ಬೋದು. ಈಗ ಎರಡನೆಯ ಶ್ರಾವಣ ಶುಕ್ರವಾರದ ಪೂಜೆ. ಎರಡನೇ ಶ್ರಾವಣ ಶುಕ್ರವಾರ ದಿವಸ ಅಂದ್ರೆ ಇದ್ರ ಹುಣ್ಣಿಮೆ ಇತ್ತಲ್ರಿ, ನೂಲು ಹುಣ್ಣಿಮೆ ಇತ್ತಲ್ಲ, ಅದಕ್ಕೋಸ್ಕರ ನೂಲಿನಿಂದ ಪೂಜೆಯನ್ನು ಮಾಡ್ಯಾರ. ಅಂದ್ರೆ ಇದು ರೇಷ್ಮೆಯ ಲಡಿ ಅಂತ ನಾವು ಹೇಳ್ತೀವಿ. ರೇಷ್ಮೆಯ ಲಡಿಗಳನ್ನು ದೇವಿಗೆ ಅಲಂಕಾರ ಮಾಡ್ಯಾರ ನೋಡ್ರಿ. ಇದು ರೇಷ್ಮೆಯ ಲಡಿಗಳನ್ನು ದೇವಿಯ ಕೊರಳೊಳಗೆ ಹಾಕ್ಯಾರ. ಎಷ್ಟು ಬಣ್ಣ ಬಣ್ಣದ ಒಂದು ಲಡಿಗಳನ್ನು ಹಾಕಿ ದೇವಿಗೆ ಎಷ್ಟು ಸುಂದರವಾಗಿ ಅಲಂಕಾರ ಮಾಡ್ಯಾರ ನೋಡ್ರಿ. ಕೊರಳೊಳಗೆ ಹಾರಗಳನ್ನು ಹಾಕಿ ಮತ್ತು ಇವಕ್ಕೆಲ್ಲ ರೀಲ್ಗಳು ಅಂತ ಹೇಳ್ತಾರೆ. ಸುತ್ತಲೂ ಈ ರೀತಿ ಪೋಣಿಸಿ ಹಾಕ್ಯಾರಲ್ಲ, ಅವೆಲ್ಲ ರೀಲ್ಗಳು ಒಂದಕ್ಕೊಂದು ಎಲ್ಲನೂ ಪೋಣಿಸ್ಕೊಂಡು ಹಾಕ್ಯಾರ. ಇದು ಎರಡನೇ ದಿವಸದ ಅಲಂಕಾರ. ಇನ್ನು ಮೂರನೇ ದಿವಸದ ಅಲಂಕಾರ ಬುತ್ತಿ ಪೂಜೆ, ಮೊಸರು ಬುತ್ತಿ ಪೂಜೆ. ಎಷ್ಟು ಸುಂದರವಾಗಿದೆ ಮೊಸರು ಬುತ್ತಿ ಪೂಜಾ ಅಂತಂದೇಳಂದ್ರೆ, ಇದು ಮೊಸರನ್ನು ಇದಕ್ಕೆ ಅಂಟಿಸ್ಯಾರಂತ ಅನ್ಸಂಗೇ ಇಲ್ಲ, ಏನೋ ಒಂದು ಹತ್ತಿಯನ್ನು ಅಂಟಿಸಿ ಮಾಡ್ಯಾರೇನೋ ಅನ್ನೋಷ್ಟು ಸುಂದರವಾಗಿದೆ. ಇದು ಮೂರನೇ ದಿವಸದ ಅಲಂಕಾರ. ಇನ್ನು ನಾಲ್ಕನೇ ದಿವಸದ ಅಲಂಕಾರ ಬಾಳೆ ಎಲೆ ಮತ್ತು ಬಾಳೆಹಣ್ಣಿನ ಅಲಂಕಾರ. ದೇವಿಗೆ ಹಿಂದ್ಗಡೆ ಎಲ್ಲ ಬಾಳೆ ಎಲೆಗಳಿಂದ ಅಲಂಕಾರ ಮಾಡ್ಯಾರ ಮತ್ತು ದೇವಿಗೆ ಪೂರ್ತಿಯಾಗಿ ಬಾಳೆ ಹಣ್ಣುಗಳಿಂದ ಅಲಂಕಾರವನ್ನು ಮಾಡ್ಯಾರ. ನೋಡಿ ಎಷ್ಟು ಸುಂದರವಾಗಿ ಮಾಡ್ಯಾರ. ಅವನ್ನ ನೀಟಾಗಿ ಜೋಡಿಸ್ಬೇಕಲ್ಲ, ಇದು ಅಷ್ಟೊಂದು ಸಾಮಾನ್ಯ ಕೆಲಸ ಅಲ್ಲ. ಭಾಳ ಕಷ್ಟಪಟ್ಟಿರ್ತಾರೆ ಅವರು, ರಾತ್ರಿಯಿಂದನೇ ಈ ಕೆಲಸ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಇಷ್ಟೆಲ್ಲ ಮಾಡಬೇಕು ಅಂತಂದ್ರೆ ಅವರೆಲ್ಲ ಭಾಳ ಶ್ರಮ ಪಟ್ಟಿರ್ತಾರೆ. ನಾವು ಅವರಿಗೆಲ್ಲ ಖಂಡಿತವಾಗ್ಲೂ ಧನ್ಯವಾದಗಳನ್ನು ಹೇಳಲೇಬೇಕು. ಇದು ಇವತ್ತಿನ ಅಲಂಕಾರ ದೇವಿದು ನೋಡ್ರಿ. ಅದಕ್ಕೋಸ್ಕರ ಈ ಎಲ್ಲ ಹುಡುಗರು ಇದ್ದಾರಲ್ಲ, ಮತ್ತು ಇವರೆಲ್ಲ ಭಾಳನ ಕಷ್ಟಪಟ್ಟಿರ್ತಾರೆ. ಇಷ್ಟೊಂದು ತಯಾರಿಗಳನ್ನು ನಡೆಸ್ಕೊಂಡಾರ ನೋಡ್ರಿ. ಈ ರೀತಿ ಎಲ್ಲ ಅವರು ತಯಾರಿಗಳನ್ನು ಮಾಡಿಕೊಂಡು ಬೆಳಗ್ಗೆ ಅಂದ್ರೆ 2 ಗಂಟೆ 3 ಗಂಟೆಯಿಂದನ ಈ ಕೆಲಸವನ್ನು ಶುರು ಮಾಡಿರ್ಕೊಂಡಿರ್ತಾರಂತೆ. ಅಷ್ಟೊಂದು ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿರುವಂಥ ಅವರಿಗೆಲ್ಲ ತಾಯಿ ಬನಶಂಕರಿ ಆಶೀರ್ವಾದ ಅವರಿಗೆಲ್ಲ ಇರಲಿ ಅಂತ ನಾನು ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಪ್ರತಿ ವರ್ಷ ಇದಕ್ಕಿಂತಲೂ ಹೆಚ್ಚ ಸುಂದರವಾದಂಥ ದೇವಿಯ ಅಲಂಕಾರಗಳನ್ನು ಮಾಡೋದಕ್ಕೆ ಆ ಜಗನ್ಮಾತೆ ಅವರಿಗೆಲ್ಲ ಶಕ್ತಿ ಕೊಡಲಿ ಅಂಥೇಳಿ ನಾನು ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ನೋಡಿರಿ, ಈಗ 4 ರೀತಿಯ ಅಲಂಕಾರಗಳನ್ನು ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಂಡು ಬಂದಿದ್ದೀನಿ.
ಮೊದಲನೇ ದಿವಸ ನೋಟಿನ ಅಲಂಕಾರ ಮತ್ತು ಕಾಯಿನ್ ಅಲಂಕಾರ, ಎರಡನೇ ದಿವಸ ನೂಲಿನ ಅಲಂಕಾರ ಮತ್ತು ಮೂರನೇ ದಿವಸ ಬುತ್ತಿ ಪೂಜೆ ಅಲಂಕಾರ ಮತ್ತು ನಾಲ್ಕನೇ ದಿವಸ ಬಾಳೆ ಎಲೆ ಮತ್ತು ಬಾಳೆಹಣ್ಣುಗಳಿಂದ ಮಾಡಿದಂಥ ಅಲಂಕಾರ. ಇದು ನಮ್ಮ ಶ್ರಾವಣ ಶುಕ್ರವಾರದಂದು ದೇವಿಗೆ ಮಾಡಿದಂಥ 4 ವಾರಗಳ ಸುಂದರವಾದಂಥ ಪೂಜೆಯ ಕಾರ್ಯಕ್ರಮ. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಅವರೆಲ್ಲ ಈ ವಿಡಿಯೋದೊಳಗೆ ನೋಡ್ರಿ. ತಾಯಿ ಬನಶಂಕರಿ ತಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಸುಖ ಸಂತೋಷ ಸಮೃದ್ಧಿಯನ್ನು ಕೊಡಲಿ. ನಮಸ್ಕಾರ.